ಇನ್ನು ನೋಡ್ರಿ, ನೀರು ಬಂದಾವ್ರಿ, ನೀರು ತುಂಬಕತ್ತೀವಿ. ಇವಷ್ಟು ಇಲ್ಲಿ ಎಲ್ಲ ತುಂಬಿನಿ. ಈಗ ಈಗ ಅಲ್ಲಿ ದಾರಲ್ಲಿ ಹಚ್ಚಿನಿ ಪೈಪ್ನ.
ತುಂಬ್ತೀನಿ ಮಮ್ಮಿ.
ತುಂಬ್ತೆ
ಹಾಂ.
ತುಂಬ್ತ್ರಿ ಅಂತ ತುಂಬಿದ್ದೆ ಅಂತ್ರಿ. ಚೇಂಜ್ ಮಾಡ್ಕೊಂತಾಳ್ರಿ.
ಆಯ್.
ಸಿದ್ಧ ಅದ ನೋಡ್ರಿ. ಹಾಂ, ಫುಲ್ ತುಂಬೈತಿಲ್ಲ ಅದ.
ಹಾಂ.
ಎಲ್ಲ ಕೆಲಸ ನಡ್ದೈತೆ ನೋಡ್ರಿ. ಕಣ್ಣಂತ್ರ ಜಗ್ಗಿ ಉರಿಯಕತ್ತೇವ್ರಿ ಇವತ್ತು.
ಹ್ಞೂ.
ಅಲ್ಲಿ ಏನೋ ಬಾರಿಸ್ತಾರ ಅಂದ್ಯಲ್ಲ ಮಮ್ಮಿ, ಏನದ?
ಅವರು ಡಂಗ್ರ ಬೇಕಾದ್ರೆ ಬಾರಿಸ್ತಾರ.
ಆ ಗುಳ್ಗೆ ತಗೊಳೋ ಟೈಮಿಗೆ
ಹಾಂ
ಹಾಂ
ಅವ್ರು ಬಾರ್ಸಿದ ಕೂಡಲೇ ಗುಳ್ಗೆ ತಗೋಬೇಕು ಅಲ್ಲಿ.
ಹಾಂ
ಹಾಂ
ವಿಡಿಯೋದಾಗ ಐತೆ ತಡಿ, ನಾಳೆ ನೋಡಂತ.
ಹಾಂ
ನಾನು ಏನು ಸೆಟ್ ಮಾಡಿಲ್ಲಲ್ಲ ಮತ್ತೆ.
ಹಾಂ
ಈಗ ರಾತ್ರಿ ಮಾಡ್ತನಲ್ಲ,
ಹ್ಞೂ
ಹಾಂ.
ತೋರಿಸ್ನದ್ನೆಲ್ಲ.
ಹ್ಞೂ.
ಅಷ್ಟು ಅವ್ರು ಬಡಿಯೋದದ್ನೆಲ್ಲ.
ಬಂದಲ್ಲಿದ್ದೆ ಇಲ್ಲಿ ಪುರ್ಸೊತ್ತಿಗೆ ಇಲ್ಲಿ ಕೆಲಸ ಪುರ್ಸೊತ್ತಿಗೆ. ಮೊದ್ಲ ನೀರು ಬಂದವಲ್ಲ, ನನಗೆ ಅಷ್ಟ ಸಾಕಪ್ಪ.
ಏ ಅವು.
ನಿನ್ನೆ ಮೊನ್ನೆ ಅಲ್ಲಿ ತಂದಾಕೈತಿ, ನಿನ್ನೆ ಇಲ್ಲಿ ತಂದಾಕಿ ಇಲ್ಲಿ.
ಹ್ಞೂ ಹ್ಞೂ. ಒತ್ತು ಒತ್ತ ಬೇಸರ ಆಗೈತೆ ನಮ್ಗೆ.
ಹ್ಞೂ, ಪೈಪ್ ಹೊಡ್ದೈತೆ ಪೈಪ್ ಹೊಡ್ದೈತೆ ಅಂತ ನಿಂತ್ಬಿಟ್ಟಿದ್ನ ಅಣ್ಣ.
ಹೌದು.
ಯಾಮಿ ಬಂಡಿ ವರ್ಷದೊಂದು ಅರ್ಬಿ ತೊಗೊಂಬ ಇಲ್ಲಿ, ಕಾಲ ನೀರು ಚೆಲ್ದವ ಚೆಲ್ಲವು ಕಾಲು ಜರ್ತಾವ. ಇನ್ನು ಬಟ್ಟೆ ಅದಾವ, ಅಷ್ಟು ಬಟ್ಟೆ ತೊಳೆದು ಹಾಕ್ಬೇಕು. ಅವು ಟೀ ಗುಡ್ಡ ಸ್ನಾನ ಮಾಡಿದ್ವು ಅಷ್ಟು ತೊಳೆದು ಹಾಕ್ಯಾರ.
ಹ್ಞೂ.
ಅವು ಸೀರೆ ಅವದಾವ, ಅಷ್ಟು ತೊಳೆದು ಹಾಕ್ಬೇಕು. ನಮ್ದು ಆತು, ಇದು ಒಂದು ಆತು ಅಂತಂದ್ರೆ ಇದು ಬ್ಯಾರಲ್ಲ.
ಅದೊಂದು ತುಂಬ್ಕೊಂಬಿಡು, ಹೊರಗೆ ಹೋಗಕ್ಕೆ ಬರ್ತಂಗ.
ಅದಾವ ನೀರು ಏನು ದಪ್ಪ ಬಿಟ್ಟಂದು ಮಸ್ತ್ ಬಿಟ್ಟ ನೀರು. ಭಾಳ ದಿನ ಕೂತು ಚಲೋ ಬರ್ತಾವ.
ಹ್ಞೂ. ಇದು ಏನು ಮಾಡಕತ್ತಿಲ್ಲ?
ಹಿಂಗೆ ಸೀ ಯಾಕೆ ಹಿಡ್ಕೋಬೇಡ್ರಿ, ಹಿಂಗೆ ಸೀದಾ ಹಿಡ್ಕ ಹಂಗೆ ಹಿಡ್ಕ.
ಊಟ ಮಾಡಿದಿಲ್ಲ ನೀನು? ಹಾಂ, ಶಾಲೆಗೆ ಹೋಗಿಲ್ಲ ನೀವತ್ತೆ? ಹೋಗಿ ಬಂದೇನ? ಹ್ಞೂ ಹ್ಞೂ ಹ್ಞೂ.
ನೋಡ್ರಿ, ಅಷ್ಟು ತುಂಬಿನ್ರಿ ಈಗ ಎಲ್ಲ ಕಾಲ ಸವಾಯಿ ಕರ್ಸಕತ್ತಾಳ್ರಿ. ಬಾಬೆ ನೀವು ಒಬ್ಬರಿ.
ನಾ ಏನು ಮಾಡ್ಲಿ ಈಗ? ಬೇಡ, ತುಂಬ್ತಿ ಅದು.
ಹ್ಞೂ,
ಸಿದ್ದು ಬಂದ್ ಮಾಡಲೆ.
ಇಲ್ಲೇ ಇರ್ತಾನ ಆಳ್ತಾನ. ತಡಿ ಇಲ್ಲಿ.
ಈಗ ನೋಡ್ರಿ, ನಮ್ಮ ಹದಿನೈದು ದಿನ ಆದ್ಮೇಲೆ ನೀರು ಬಂದವ್ರಿ. ನಮ್ಮ ಮನೆಗೆಲ್ಲ ಭರ್ಜರಿ ಕೆಲಸ ನಡ್ದಾವ್ರಿ.
ಗಟ್ಟಿ ಕುಕ್ಕರ್ ಕಿತ್ತಿತ್ತು.
ಒಬ್ಬೊಬ್ರು ಒಂದೊಂದು ಕೆಲಸ ಬ್ಯುಸಿ ಆಗ್ಯಾರ್ರಿ ಅದ್ರಾಗ ಕೆಲಸದಾಗ. ಈಗ ನೋಡ್ರಿ, ಇದು ಸಿಂಟ್ಯಾಕ್ಸ್ ಅಷ್ಟು ತುಂಬೈತ್ರಿ, ಖಾಲಿ ಆಗ್ಬಿಟ್ಟಿತ್ತು ನೋಡ್ರಿ.
ಹಚ್ಚಿ ಬಿಡ ಅದನ್ನ.
ಇದು ಅಷ್ಟು ತುಂಬೈತ್ರಿ. ಇದೆಲ್ಲ ತುಂಬ್ಸೀವ್ರಿ ನಾವು. ಈಗ ಅಲ್ಲಿ ಬಾ ಒಳಗೊಂದಿಷ್ಟು ಬಾಟ್ಲಿ ಅದಾವ್ರಿ, ಅವನ್ ಬಾಟ್ಲಿ ಇದೆಲ್ಲ ತುಂಬಿಸ್ಬೇಕು ನೋಡ್ರಿ. ಈಗ ಪಾಕಿನ ಹೆಚ್ಚೈತ್ರಿ, ತುಂಬಾಕತೈತ್ರಿ
ಸರಿ.
ಈಗ ನೋಡ್ರಿ. ನೋಡ್ರಿ, ಹೊರಗೆಲ್ಲ ಬಿಸಿಲು. ಇಲ್ಲೇ ಮನೆ ಕಟ್ಟಕತ್ತಾರ್ರಿ, ಅದ್ರದ್ದು ಪೇಂಟ್ ಎಲ್ಲ ಹರ್ಕೊಂಡ್ ಇಲ್ಲಿ ಮನೆ ಮುಂದೆ ಬಂದ್ಬಿಟ್ಟೈತಿ ನೋಡ್ರಿ. ಈಗ ನಮ್ಮೆಲ್ಲ ತುಂಬ್ಸೋದಾಗಿಂದ ಇಲ್ಲೊಂದ್ ಸ್ವಲ್ಪ ನೀರ್ ಹಿಡಿದ್ರೆ ಹೊಕ್ಕೈತ್ರಿ. ಇದು ನೀರ್ ಹಿಡಿದು ಬಿಡಕ್ರಿ ಎಲ್ಲ ಹೋಗ್ಬಿಡ್ತೈತ್ರಿ. ಅಲ್ಲಿ ಮನೆ ಕಟ್ಟಕತ್ತಾರಲ್ರಿ, ಅದ್ರದ್ರಿ ಅದು.
ಒಂದ್ ಹತ್ತು ರೂಪಾಯಿ ಕೊಡ್ಲಿಲ್ಲ ಅಪ್ಪ.
ಇಲ್ಲ, ಹೋದ ಅಪ್ಪಾಗ. ನೋಡ್ರಿ, ನಮ್ದು ಬೆಳಗ್ಗಿದ್ದ ರೊಟ್ಟಿನ ಚಲೋ ಆಗೈತ್ರಿ. ನಮ್ಮ ಮಮ್ಮಿಯವ್ರು ಇವತ್ತು ಆಯ್ತಾರಲ್ರಿ, ರೊಟ್ಟಿ ಮಾಡಕತ್ತಾರ ನೋಡ್ರಿ. ಲೇಸ್ಟ್ ಮಾಡ್ಯಾರಿ, ನಮಗ ದಪ್ಪ ದಪ್ಪನ ಮಾಡಿ ಕೊಡಕತ್ತಾರ. ಈಚೆ ಕಡೆ ನಮ್ಮ ಅಪ್ಪಾಜಿಯವ್ರು ನಮ್ಗ ರೊಟ್ಟಿನ ಸುತ್ತಿ ಕೊಡಕತ್ತಾರ ನೋಡ್ರಿ. ಹುಣ್ ಚಟ್ನಿ ಮತ್ತೆ ಒಂದ್ ಸ್ವಲ್ಪ ಗೊ ಇದನ್ನ ಶೇಂಗಾ ಪುಡಿ, ತುಪ್ಪ ಹಾಕಿ ಸುತ್ತಿ ಕೊಡಕತ್ತಾರ ನೋಡ್ರಿ.
ಪುಡಿ.
ನಮ್ದಿನ ಊಟ ಲೇಟ್ ಆಗತ್ರಿ, ಅದಕ್ಕೆ ನಮ್ಮ ಅಪ್ಪಾಜಿಯವರು ದಪ್ಪ ದಪ್ಪನ ಮಾಡಿಕೊಟ್ಟು ಬಿಡು, ಹುಡ್ರಿಗೆ ಸುತ್ತಿ ಕೊಡ್ತೀನಿ ಅಂದ್ರಿ. ಆಯ್ತು ತಗೋ ಅಂತಂದು ನಮ್ಮ ಮಮ್ಮಿಯವ್ರು ಇಲ್ಲಿ ಮಾಡ್ಕೊಡಕತ್ತಾರ ನೋಡ್ರಿ. ರೆಡಿ ಆಯ್ತು ನೋಡ್ರಿ. ಈ ಸುಪ್ರು
ಸುದ್ದಿನ ಕರಿ.
ತಮ್ಮ ಕೊಡೋಣ.
ತಮ್ಮ ಕೊಡಿದ್ರು.
ಒಳಗೆ ಕರಿ ಅವನು. ಅಲ್ಲ, ಊರು ಮಂದಿ ಭಾಳ ಮಂದಿ ಅದಾರ ಹೊರಗೆ.
ಹಚ್ಚಿನ ಸ್ವಲ್ಪ ಹಚ್ಚಿ, ಹುಳಿ ಹುಳಿ ಚಲೋ ಆಗತ್ತ.
ಭಾಳ ಆಗುತ್ತಾನ. ಹ್ಞೂ.
ಇಲ್ಲ, ಅಡ್ಡ ಹಿಂಗತ್ರ ಮಾಡಿಕೊಟ್ರೆ ಅಡ್ಡಾಡ್ಕೊಂತ ತಿಂದ್ಬಿಡ್ತೇವೆ.
ಆತಂದು. ಹ್ಮ್ ಆತಂದು ಗಳಕ ಇದು ಕರ್ರ.
ಇಲ್ಲ, ಇಲ್ಲಿ ಕರೆಕ್ಟ್ ಬರ್ತೈತಾ?
ಕೈಲಿ ಹಚ್ಚಕತ್ತಾರಂತ ಮತ್ತೆ ಏನು ಅನ್ಕೋಬೇಡ್ರಿ.
ಅದಕ್ಕೆ ಅದಕ್ಕೆ ಏನು ಅನ್ಬೇಡ್ರಿ, ನಾವು ಹಿಂಗರಿ.
ಹ್ಞೂ ಸುಪ್ರು.
ತಗೋ ಸ್ವಲ್ಪ ತಿನ್ನು.
ತಡಿ, ನಿಂದು ರೆಡಿ ಆಗುತ್ತೆ ಈಗ.
ಹಾಂ, ಇಲ್ಲೇ ನಮ್ದು ಬೆನೆಕತ್ತೈತಿ ನೋಡ್ರಿ. ಇಲ್ಲ ಅನ್ನಕ್ಕಿಟ್ಟಿವ್ರಿ.
ಅಲ್ಲಿ ಸ್ವಲ್ಪ ಅಲ್ಲೇ ತೋರ್ಸು.
ಇಲ್ಲೇ ನಮ್ಮ ಅಪ್ಪಾಜಿಯಾರ ಇದು ಕಿರಕ್ ಸಾಲಿ ಪಲ್ಯ ಅಲ್ಲ ಮಮ್ಮಿ?
ಹ್ಞೂ, ಕಾಳು.
ಕಿರಕ್ ಸಾಲಿ ಪಲ್ಯ ರೀ. ಮತ್ತು ಇದು ಮುಲ್ಲಂಗಿ ರೀ. ಇವು ತಪ್ಲ ಮತ್ತು ಇದನ್ನು ಕಟ್ ಮಾಡಿ ಇಟ್ಟಾರ ನೋಡ್ರಿ ನಮ್ಮ ಮಮ್ಮಿಯವ್ರು ತೊಳೆದು. ಇಲ್ಲೇ ಕಾಳು ಅದಾರ, ಒಂದಿಷ್ಟು ಕಾಳು ತಂದಾರ್ರಿ ರೊಟ್ಟೆಗೆ ಮಾಡಕ್ಕೆ. ಇವನ್ನೆಲ್ಲ ತಂದಾರ ನೋಡ್ರಿ. ಹ್ಞೂ, ಇದೀಗ ನಂದ್ರಿ.
ಈಗ ಸ್ವಲ್ಪ ಬೆತ್ತಂತಂದ್ರೆ ಇದು ಅದೇ.
ಹಾಂ
ಸಾಕು.
ಹಾಂ ಸಾಕು.
ಮೆಲ್ಲಕ್ ಮೆಲ್ಲಕ.
ಈಗ ನೋಡ್ರಿ ನಂದು ಸುತ್ತ ಕೊಟ್ರೆ ನಮ್ಮ ಅಪ್ಪಾಜಿ ರೆಡಿ ಆಗೈತ್ರಿ. ಇಲ್ಲೇ ನಮ್ಮ ಅಪ್ಪಾಜಿಯವ್ರಿಗೆ ನಮ್ಮ ಮಮ್ಮಿಯವ್ರು ಮಾಡಿಕೊಡಕತ್ತಾರ ನೋಡ್ರಿ ರೊಟ್ಟಿ. ಜೋರೈತಾ? ಅಲ್ಲೊಂದು ರೆಡಿ ಆಗಕತ್ತೈತ್ರಿ. ಹ್ಞೂ, ತಡಿ ತಡಿಯಪ್ಪ, ತಡಿ ತಡಿ.
ಇಲ್ಲ, ಹಾಕು ಹಾಕು. ಈಗ ಅದಕ್ಕೆ ಹಾಕು, ಮ್ಯಾಗ ರೊಟ್ಟಿ ಹಾಕಿ.
ಹಾಂ.
ಇನ್ನು ಸ್ವಲ್ಪ ಹಾಕ್ಯಾರ ತುಪ್ಪ.
ಎರಡು ಒಂದ್ರಾಗನು.
ಹ್ಞೂ, ಹಿಂಗೆ ಮ್ಯಾಗ ಮ್ಯಾಗ ಹಾಕ್ಯಂಡು ತಿನ್ನು.
ಹ್ಞೂ,
ಸ್ವಲ್ಪ ಚಟ್ನಿ ಭಾಳ ಹೆಚ್ಚಿಗೆ ಖಾರ ಪುಡಿ ಅದು ಬಾಯಿಗೆ ಚಲೋ ಆಗುತ್ತಾ, ಭಾಳ ಕಿಟ್ಟಕ್ಕೆ.
ಬಿಸಿ ರೊಟ್ಟಿ ಹಿಂಗೆ ಥರ ಉಂಡು ಬಿಟ್ರಿ ಮಸ್ತ್ ಆಗತ್ತೆ ನೋಡ್ರಿ.
ಊಟ ಅಲ್ಲಿ ಸುಮ್ಮನೆ ಹಂಗೆ ರೊಟ್ಟಿ ಮಾಡೋ ಹೊತ್ನ್ಯಾಗ, ರೊಟ್ಟಿ ಮಾಡೋ ಹೊತ್ನ್ಯಾಗ ಈ ಥರ ನಮಗೆ ರೂಢಿ ಐತ್ರಿ. ನಮ್ಮ ಮಕ್ಳಿಗೆ ಆತ.
ನಾವು ಯಾವಾಗಲೂ ಚಪಾತಿ ಮಾಡಿದಾಗ ಹಿಂಗೆ ಮಾಡ್ಕೊಡ್ತಾರೆ ನಮ್ಮ ಮನ್ಯಾಗ. ನಮಗೆ ತಿಂದು ತಿಂದು ರೂಢ ರೀ.
ಇದೆಲ್ಲ ನಿಮ್ಮ ಅಮ್ಮ ಕಲಿಸಿದ್ದು, ನಮ್ಮವ್ವ ಕಲಿಸಿದ್ದು.
ಹ್ಞೂ,
ನಮ್ಮವ್ವ ಐತಲ್ರಿ, ನಾವು ಅವಾಗ ಸಣ್ಣರಿದ್ದಾಗ ಹಿಂಗೆ ಕೊಡ್ತಿದ್ಲು. ನಮ್ಮ ಅತ್ತಿನ ಹಂಗಾರೆ.
ಈಗ ನೋಡ್ರಿ ನಾವು ಇಲ್ಲಿ ತಿನ್ನಕತ್ತೀವಿ ರೀ ನಮ್ಮ ಅಪ್ಪಾಜಿಯವ್ರಿಗೆ.
ಇದು ಇದ್ರ ಮ್ಯಾಲ
ಹಾಂ,
ಸುತ್ಕೊಂಡ್ ತಿಂದ್ಬಿಡು. ಸುತ್ರಿ ಅದನ್ನ ಈಗ ಸುತ್ತ, ಬಿಸಿ ಐತಿ, ಮತ್ತೆ ಆಮೇಲೆ ಇದಾಗತ್ತೆ.
ಹ್ಞೂ, ಬಿಡು, ತಿಂದ್ಬಿಡ.
ಈ ಥರ ಆಗೈತೆ ನೋಡ್ರಿ.
ತಿನ್ನರಿ.
ತಡಿ, ಆರ್ತಲೇ ಸ್ವಲ್ಪ ಸುಡೋದು ಬ್ಯಾಗ್ ಉಳಿದವು.
ಏನು ಈಗ ನೋಡ್ರಿ, ನಮ್ಮ ಅಪ್ಪಾಜಿಯರು ತಿನ್ನಕತ್ತಾರ್ರಿ. ಈ ಥರ ಆಗೈತೆ ನೋಡ್ರಿ. ನಾವೆಲ್ಲರೂ ಅಡ್ಡಾಡ್ಕೊಂತ ಅವ್ರ ಇಬ್ಬರು ಹೊರಗೆ ಹೋಗ್ಯಾರ್ರಿ. ನೀನು ಮಮ್ಮಿ
ಹ್ಞೂ,
ಚಲೋ ಆಗೈತಲ್ಲಪ್ಪ?
ಮಸ್ತ್ ಐತಿ. ಇನ್ನೊಂದು ಸ್ವಲ್ಪ ಕೊಡು, ನಿಂದು ಕೊಡ್ಬೇಕು.
ಅಲ್ಲ ಅಲ್ಲ ಅಲ್ಲ, ಹಂಗೆ ಹಚ್ಚಕ್ಕೆ ಹೋಗ್ಬೇಡ.
ನೋಡ್ರಿ, ನಮಗೆಲ್ಲರಿಗೆ ಮಾಡಿಕೊಟ್ಟು ತಾವು ಅಲ್ಲಿ ಅನ್ನಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರ.
ನನ್ನ ಕಡೆಯಿಂದ ಆಗಲ್ಲ. ನೀವು ಊಟ ಮಾಡಿರಿ, ನಾನು ತಲೆ ಕೆಡ್ಸ್ಕೊಬ್ಯಾಡ್ರಿ.
ಹ್ಞೂ, ನೀನು ಮತ್ತೆ
ಹಂಗೆ ನಾನು ಆಮೇಲೆ ಮಾಡ್ತೀನಿ ನಾನು ಎಲ್ಲ ದಮ್ಮಾಗಿಂದ. ಒಟ್ಟು ನೀವು ಹೊಟ್ಟೆ ತುಂಬ ಊಟ ಮಾಡಿ ಚಲೋ ಇದ್ರೆ ಸಾಕಾಗೈತೆ.
ಇನ್ನೂ ಇಷ್ಟ ಐತೆ ನೋಡ್ರಿ ಹಿಟ್ಟಿಗೆ ಮಾಡಕ್ಕೆ ಮಾಡ್ತಾರೆ ನಮ್ಮ ಮಮ್ಮಿಯಾರ.
ಅದು ಸಣ್ಣ ಇಡ್ಬೇಕು ಗ್ಯಾಸ್.
ನೋಡ್ರಿ ಫ್ರೆಂಡ್ಸ, ತುಪ್ಪ ರೊಟ್ಟಿ, ಬಿಸಿ ರೊಟ್ಟಿ, ತುಪ್ಪ, ಹುಣ್ಚಟ್ನಿ ಪುಡಿ ಯಾರಿಗೆಲ್ಲ ಇಷ್ಟ ರೀ ನಮ್ಮ ಮನೆಗೆ ಬರ್ರಿ, ನಮ್ಮ ಮಮ್ಮಿಯರು ಮಾಡಿಕೊಡ್ತಾರೆ. ನೋಡ್ರಿ ಇಲ್ಲಿ ನಮ್ಮ ಅಪ್ಪಾಜಿಯರು ತಿನ್ನಕತ್ತಾರೆ, ನಾವು ತಿನ್ನಕತ್ತೀವಿ. ಇಲ್ಲ ನಮ್ಮ ಮಮ್ಮಿಯರು ಹಂಗ ಮಾಡಿಕೊಡಕತ್ತಾರ ನೋಡ್ರಿ. ನಾ ಅನ್ನ ರೆಡಿ ಆಗೈತ್ರಿ. ಈಗ ಪಲ್ಯ ಇದು ಮಾಡ್ಬೇಕ್ರಿ, ತಾಳಸ್ಬೇಕ್ರಿ.
ಬೇಡ, ನೀನು ತಾಯಿಸ್ಬಿಡ ಇಲ್ಲ.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಸುಲಿಯಕತ್ತೈತಿ ಮಮ್ಮಿ. ತಿಂದೆ ನಾವು ಇನ್ನೊಂದು ಕೊಳ್ಳೆ ಮಾಡಿ.
ಹ್ಞೂ ಬ್ಯಾಡ. ಈಗ ಇಂತ ಹಿಂಗತ್ರ ಮಾಡಿಕೊಟ್ಟೆ ನಾವು ಉಣೋದಿಲ್ಲ ನೋಡವ್ರ.
ಇಲ್ಲ, ಅದು
ಇದು ಮಸ್ತ್ ಆಗೈತೆ, ಹೊಟ್ಟೆ ತುಂಬಿಡುತ್ತ.
ಮತ್ತೆ ಕೊಡಾಕಿಲ್ಲ.
ಊಟನೂ ಮಾ ಊಟನೂ ಮಾಡ್ಬೇಕು, ಇದನ್ನು ಮಾಡ್ಬೇಕು. ನೀ ತಿನ್ನರಿ, ಅವ್ರು ತಿಂತಾರ, ಕೊಟ್ಟಿದ್ದಿಲ್ಲ ಅವ್ರಿಗೆ.
ನಾವೊಂದು ತಿನ್ನೆ.
ನೀವು ಹೊಟ್ಟೆ ತುಂಬ ತಿನ್ನು ಮಾಡ್ತೀನಿ. ಹಾಂ, ತಿನ್ನ ನಾ ಹಿಂಗೆ ಒಂದೊಂದು ತಗೊಳಕವು ಮಾಡಿ ಪಲ್ಯ ತಾಳಿಸ್ಬಿಡ್ರಿ, ನಾನು ತಾಳಿಸ್ತೀನಿ.
ಹ್ಞೂ ಹ್ಞೂ ನಾವಲ್ಲ.
ಹ್ಞೂ, ಇಲ್ಲ ಬಿಡು, ನಾ ತಾಳಿಸ್ತೀನಿ. ಯಾರು ಯಾರು ಮಾಡಕ್ಕೆ.
ಹ್ಞೂ. ನಾನು ತಾಳಿಸ್ತೀನಿ.